ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ ಒಂದು intresting fact ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇದು ಪ್ರತಿಯೊಬ್ಬರು ತಿಳಿದುಕೊಳ್ಳಬೇಕಾದಂಥ ವಿಷಯವಾಗಿದೆ. ರಾಜರ ಕಾಲದಲ್ಲಿ ನಡೆದಂಥ ಒಂದು ಘಟನೆಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ರಾಜರ ಕಾಲದಲ್ಲಿ ಯಾವುದೇ ರೀತಿಯ ಯಾವುದೇ ಕೋರ್ಟ್ ಆಗಲಿ, ಕಚೇರಿ ಆಗಲಿ, ಸಂವಿಧಾನವಾಗಲಿ, ಪೊಲೀಸ್ ಆಗಲಿ ಯಾವುದು ಕೂಡ ಇರ್ತಾ ಇರಲಿಲ್ಲ. ಏನೇ ತೀರ್ಮಾನ ಮಾಡ್ತಾಯಿದ್ರು ಕೂಡ ಮೇಲ್ಜಾತಿ ಅಥವಾ ಕೆಳಜಾತಿ ಅಂತ ಎರಡು ವರ್ಗಗಳಿದ್ದವು. ಕೆಳಜಾತಿಯವ್ರನ್ನ ಮೇಲ್ಜಾತಿಯವರೇ ಅದನ್ನು ತೀರ್ಮಾನ ಮಾಡ್ತಾಯಿದ್ರು. ಮೇಲ್ಜಾತಿಯವರು ಕೆಳಜಾತಿಯವ್ರನ್ನ ಮೇಲೆ ಬರಲು ಬಿಡ್ತಾ ಇರಲಿಲ್ಲ. ಅದಕ್ಕೆ ಕೆಲವು ತೆರಿಗೆಗಳನ್ನು ಪಾವತಿಸಲು ಹೇಳ್ತಾ ಇದ್ರು. ಅದರಲ್ಲಿ ಸ್ತನ ತೆರಿಗೆ ಕೂಡ ಒಂದು. ಸ್ತನ ತೆರಿಗೆ ಅಂತಂದರೆ ಕೆಳವರ್ಗದ ಹೆಂಗಸರು ಮೈ ಮೇಲೆ ಅಥವಾ ತಮ್ಮ ಸ್ತನಗಳನ್ನು ಮುಚ್ಚಿಕೊಂಡು ಓಡಾಡಬೇಕಾದ್ರೆ ಅದಕ್ಕೆ ಸ್ತನ ತೆರಿಗೆಯನ್ನು ಪಾವತಿಸಬೇಕಾಗಿತ್ತು. ಅಕಸ್ಮಾತ್ ಅವರೇನಾದರೂ ಸ್ತನ ತೆರಿಗೆಯನ್ನು ಪಾವತಿಸಿಲ್ಲ ಅಂತಂದರೆ ಅವರು ಹಾಗೆ ಓಡಾಡಬೇಕಾಗಿತ್ತು. ಅವರೇನಾದರೂ ಹಾಗೆ ಓಡಾಡೋದಿಲ್ಲ ಅಂತಂದರೆ ಅವ್ರಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸ್ತಾ ಇದ್ರು. ಇದು ಕೇವಲ ಹೆಂಗಸರಿಗೆ ಮಾತ್ರವಲ್ಲ ಅಥವಾ ಕೆಳವರ್ಗದ ಹೆಂಗಸರಿಗೆ ಮಾತ್ರವಲ್ಲ, ಕೆಳವರ್ಗದ ಗಂಡಸರಿಗೂ ಕೂಡ ಇತ್ತು. ಕೆಳವರ್ಗದ ಹೆಂಗಸರು ಮತ್ತು ಗಂಡಸರು ಕೂಡ ಸೊಂಟದ ಮೇಲೆ ಬಟ್ಟೆಯನ್ನು ಧರಿಸಬೇಕಾದ್ರೆ ಅದಕ್ಕೆ ಸುಂಕವನ್ನು ಪಾವತಿಸಬೇಕಾಗಿತ್ತು. ಅಕಸ್ಮಾತ್ ಅವರೇನಾದರೂ ಸುಂಕವನ್ನು ಅಥವಾ ತೆರಿಗೆಯನ್ನು ಪಾವತಿಸಿಲ್ಲ ಅಂತಂದರೆ ಹೆಂಗಸರು ಅಥವಾ ಗಂಡಸರು ಕೂಡ ಸೊಂಟದ ಮೇಲಿಂದ ಬಟ್ಟೆಯನ್ನು ಹಾಕುವಂತಿರಲಿಲ್ಲ. ಹೀಗೆ ಮೇಲ್ಜಾತಿಯವರು ಕೆಳವರ್ಗದವರ ಹತ್ರ ಸುಂಕವನ್ನು ಪಾವತಿಸುವ ವೇಳೆ ಅವರ ಮೇಲೆ ಅತ್ಯಾಚಾರವನ್ನು ಎಸಗ್ತಾ ಇದ್ರು. ಹೀಗೆ ಈ ಪದ್ಧತಿಗೆ mulakkaram ಪದ್ಧತಿ ಅಂತ ಕರೀತಾ ಇದ್ರು. ಹೀಗೆ ಒಂದು ದಿನ ಕೇರಳದ ಸಫ್ತಾಲ್ ಎನ್ನುವ ಗ್ರಾಮದಲ್ಲಿ ನಂಗೇಲಿ ಎನ್ನುವಂಥ ಧೈರ್ಯವಂತ ಮಹಿಳೆ ಇರ್ತಾಳೆ. ಈಕೆ ಈ ಪದ್ಧತಿಯನ್ನ ವಿರೋಧ ಮಾಡ್ತಾ ಇರ್ತಾಳೆ. ಈಕೆ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತಂದ್ರೆ ಇವಳು ಧೈರ್ಯವಂತಳಾಗಿ ಬಟ್ಟೆಯನ್ನು ಧರಿಸಿ ಹೋಗ್ತಾಳೆ. ಹಾಗೆ ಒಂದು ದಿನ ಈಕೆ ತನ್ನ ಸ್ನೇಹಿತೆಯೊಡನೆ ಒಂದು ಕಟ್ಟಿಗೆಯನ್ನ ಅಥವಾ ಸೌದೆಯನ್ನ ತರಲು ಪೂರ್ತಿ ಬಟ್ಟೆ ಧರಿಸಿ ತನ್ನ ಸ್ನೇಹಿತೆಯೊಡನೆ ಹೋಗ್ತಾಳೆ. ಹೀಗೆ ಈಕೆ ಕಟ್ಟಿಗೆಯನ್ನ ತರುವ ವೇಳೆ ಕೆಲವು ಮೇಲ್ಜಾತಿಯವರು ಈಕೆ ಬಟ್ಟೆ ಧರಿಸಿರುವುದನ್ನ ನೋಡಿ ಅಲ್ಲಿನ ಕೇರಳದ ರಾಜನಿಗೆ ಕಂಪ್ಲೇಂಟನ್ನ ಮಾಡ್ತಾರೆ. ಅಲ್ಲಿಂದ ಕೆಲವು ಆಳುಗಳು ಅಥವಾ ಕೆಲವು ಅಧಿಕಾರಿಗಳು ಈಕೆ ಮನೆ ಹತ್ರ ಬಂದು ಸುಂಕ ಕಟ್ಟಿ ಅಥವಾ ತೆರಿಗೆಯನ್ನ ಕಟ್ಟಿ ನೀನು ಬಟ್ಟೆ ಹಾಕಿಕೊಂಡು ಓಡಾಡಬೇಕೆಂದು ಹೇಳ್ತಾರೆ. ಆದರೆ ಆಕೆ ಎರಡು ಬಾಳೆದೆಲೆಯನ್ನ ತೆಗೆದುಕೊಂಡು ತನ್ನ ಎರಡು ಸ್ತನಗಳನ್ನು ಕತ್ತರಿಸಿ ಆ ಅಧಿಕಾರಿಗಳಿಗೆ ತೋರಿಸ್ತಾಳೆ. ಅದನ್ನು ಕಂಡು ಆ ಅಧಿಕಾರಿಗಳು ಬಾಯಿ ಹಿಡಿದವರಾಗಿ ಹೆದರಿಕೊಂಡು ಓಡಿ ಹೋಗ್ತಾರೆ. ನಂತರ ಅಲ್ಲಿದ್ದ ಜನರೆಲ್ಲ ಕೂಡ ಆ ರಾಜನ ವಿರುದ್ಧ ಅಥವಾ ಕೇರಳದ ರಾಜನ ವಿರುದ್ಧ ದಂಗೆ ಏಳಲು ಶುರು ಮಾಡ್ತಾರೆ. ಆಗ ಆ ರಾಜ ಆ ಕೆಳವರ್ಗದ ಜನರಿಗೆ ಮೈ ಮೇಲೆ ಪೂರ್ತಿ ಬಟ್ಟೆ ಹಾಕಿಕೊಂಡು ಓಡಾಡುವಂತೆ ಅನುಮತಿಯನ್ನ ಕೊಡ್ತಾನೆ. ನಂಗೇಲಿ ಮಾಡಿದಂಥ ಒಂದು ಹೋರಾಟ ಅಲ್ಲಿನ ಜನರಿಗೆ ಪೂರ್ತಿ ಬಟ್ಟೆ ಹಾಕಿಕೊಂಡು ಓಡಾಡಲು ಒಂದು ಅನುಮತಿ ಅಥವಾ ಒಂದು ಅಧಿಕಾರ ಸಿಕ್ಕಿದಂತಾಗುತ್ತದೆ. ಫ್ರೆಂಡ್ಸ್, mulakkaram ಪದ್ಧತಿ ಕುರಿತು ಯೂಟ್ಯೂಬ್ನಲ್ಲಿ ಸಾಕಷ್ಟು ಶಾರ್ಟ್ಸ್ ವಿಡಿಯೋಸ್ ಹಾಗೂ ಮೂವೀಸ್ಗಳು ಕೂಡ ಇದ್ದಾವೆ. ಇದನ್ನು ನೀವು ಯೂಟ್ಯೂಬ್ನಲ್ಲಿ ಹೋಗಿ ನೋಡಬಹುದು. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thanks for watching video.